ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತದ ದೇವಾಲಯಗಳ ನಿರ್ಮಾಣದ ಕುರಿತಾಗಿ ಒಂದೊಂದು ರಹಸ್ಯಗಳು, ಪೌರಾಣಿಕ ಕಥೆಗಳು ನಮ್ಮೆಲ್ಲರನ್ನೂ ಕಾಣದ ಲೋಕದಲ್ಲಿ ತಲ್ಲೀನವಾಗಿಸಿಬಿಡುತ್ತೆ. ಅತಿ ಪುರಾತನ ದೇವಾಲಯಗಳ ಹಿನ್ನೆಲೆ, ಇತಿಹಾಸ, ಸ್ಥಳ ಪುರಾಣಗಳು ನಮ್ಮನ್ನ ಮೂಕರನ್ನಾಗಿಸುತ್ತೆ. ನಿಜಕ್ಕೂ ಈ ಪುಣ್ಯ ಭೂಮಿಯಲ್ಲಿ ತಿಳಿದುಕೊಳ್ಳುವುದಕ್ಕೆ ಯಾವ ಮನುಷ್ಯ ಜೀವಿಗೂ ಅಸಾಧ್ಯವಾದದ್ದು. ಅಂತಹ ನಿಗೂಢ ಸತ್ಯವನ್ನೇ ತನ್ನ ಗರ್ಭದೊಳಗೆ ಭದ್ರಪಡಿಸಿದ್ದಾಳೆ ಭೂಮಿ ತಾಯಿ. ಇವತ್ತು ನೀವು ನೋಡ ಹೊರಟಿರುವ ಸ್ಥಳ ನಿಜಕ್ಕೂ ಬೆರಗುಗೊಳಿಸುತ್ತೆ. ಈ ದೇವಾಲಯ ಅದೆಷ್ಟು ಪುರಾತನವೋ ಅಷ್ಟೇ ಕೌತುಕ ಭರಿತವಾಗಿದೆ. ಈ ದೇವಾಲಯವನ್ನ ದ್ವಾಪರ ಯುಗದಲ್ಲಿ ನಿರ್ಮಾಣ ಮಾಡಿದ್ದು ಅಂದ್ರೆ, ಮತ್ತು ಕೆಲವರು ಈ ದೇವಾಲಯದ ಶಿವಲಿಂಗ ಸ್ವಯಂಭೂ ಉದ್ಭವವಾಗಿರುವಂಥದ್ದು ಅಂತಾರೆ. ಅದಕ್ಕೆ ಪುಷ್ಟಿ ನೀಡುವಂತೆ ಇಂದಿಗೂ ಇಲ್ಲಿ ನಡೆಯೋ ರಹಸ್ಯಮಯ ಸಂಗತಿಗಳೇ ಸಾಕ್ಷಿಯಾಗಿ ನಿಲ್ಲುತ್ತೆ. ಇಲ್ಲಿನ ವಿಶೇಷತೆ ಅಂದ್ರೆ ಈ ದೇವಾಲಯವನ್ನ ಸರ್ಪದೇವ ಕಾಯುತ್ತಿದ್ದಾನಂತೆ. ಹಾಗಾಗಿ ಜೀರ್ಣೋದ್ಧಾರ ಮಾಡುವಾಗ ಅದೇನು ಪ್ರಮಾದ ಉಂಟಾಯ್ತೋ ಏನೋ, ದೇವಾಲಯವನ್ನ ಅರ್ಧಂಬರ್ಧವಾಗಿ ಕಾಮಗಾರಿ ಸ್ಥಗಿತಗೊಳಿಸಲಾಗಿದೆ. ಯಾಕೆ ಅನ್ನೋ ಪ್ರಶ್ನೆಗಳಿಗೆ ಇಂದಿಗೂ ಯಾರ ಬಳಿಯೂ ಉತ್ತರವಿಲ್ಲ. ಇತಿಹಾಸ ತಜ್ಞರು ಕೂಡ ಈ ದೇವಾಲಯದ ಸಂಶೋಧನೆಯಲ್ಲಿ ಗಳಿಸಿದ್ದು ಏನೇನೂ ಇಲ್ಲ. ಬನ್ನಿ ಹಾಗಿದ್ರೆ ಯಾವುದು ಆ ದೇವಾಲಯ, ಆ ದೇವಾಲಯದ ಹಿಂದಿನ ರಹಸ್ಯಮಯ ಸಂಗತಿಗಳು ಎಂಥದ್ದು, ಈ ದೇವಾಲಯದಲ್ಲಿ ಇಂದಿಗೂ ನಡೀತಿರುವ ಅತೀಂದ್ರಿಯ ಶಕ್ತಿ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ದೇವಾಲಯವಿರುವುದು ಮಧ್ಯಪ್ರದೇಶದ ರಾಯ್ಸೇನ್ ಜಿಲ್ಲೆಯಲ್ಲಿ. ಈ ಮಂದಿರವನ್ನ ಭೋಜೇಶ್ವರ ಮಂದಿರವೆಂದು ಅಥವಾ ಉತ್ತರ ಸೋಮನಾಥ ಮಂದಿರವೆಂದು ಕರೆಯಲಾಗತ್ತೆ. ಗುಡ್ಡದ ಮೇಲೆ ನಿರ್ಮಿತವಾಗಿರುವ ಈ ದೇವಸ್ಥಾನವನ್ನ ಅಪೂರ್ಣ ದೇವಾಲಯವೆಂದು ಕರೆಯಲಾಗತ್ತೆ. ಈ ದೇವಾಲಯದ ಪೌರಾಣಿಕ ಕಥೆಯು ದ್ವಾಪರ ಯುಗ ಅಂದರೆ ಮಹಾಭಾರತ ಕಾಲಕ್ಕೆ ಸಂಬಂಧಿಸಿದೆ. ಇಲ್ಲಿ ಪಾಂಡವರು ತಮ್ಮ ತಾಯಿ ಕುಂತಿಗಾಗಿ ರಾತ್ರೋರಾತ್ರಿ ದೊಡ್ಡ ಶಿವಲಿಂಗವನ್ನ ನಿರ್ಮಿಸಿದ್ರು ಅನ್ನೋ ಕಥೆ ಕೂಡ ಇದೆ. ಶಿವನಿಗೆ ಸಮರ್ಪಿತವಾಗಿರುವ ದೇವಾಲಯದ ಗರ್ಭಗುಡಿಯಲ್ಲಿ ಏಳೂವರೆ ಅಡಿ ಎತ್ತರದ ಲಿಂಗ ಪ್ರತಿಷ್ಠಾಪನೆಯಾಗಿರುವುದು ವಿಶೇಷ. ಇತಿಹಾಸ ಪುಟಗಳನ್ನು ತಿರುವಿದ್ರೆ ಈ ದೇವಾಲಯದ ನಿರ್ಮಾಣವು ಹನ್ನೊಂದನೇ ಶತಮಾನದಲ್ಲಿ ಪರಮಾರ ರಾಜ ಭೋಜನ ಆಳ್ವಿಕೆಯಲ್ಲಿ ಪ್ರಾರಂಭವಾಯಿತು ಎಂದು ಉಲ್ಲೇಖಿಸುತ್ತೆ. ಆದರೆ ವಿನಾಕಾರಣದಿಂದಾಗಿ ನಿರ್ಮಾಣವನ್ನು ಕೈಬಿಡಲಾಯಿತು. ಈ ದೇವಾಲಯದ ಸುತ್ತಮುತ್ತಲಿನ ಬಂಡೆಗಳ ಮೇಲೆ ಕೆತ್ತಲಾಗಿರುವ ವಾಸ್ತುಶಿಲ್ಪ ಸೌಂದರ್ಯ ಎಂಥವರನ್ನಾದರೂ ಆಕರ್ಷಿಸುತ್ತೆ. ಸಂಪೂರ್ಣವಾಗಿ ಬಿದ್ದಿರುವ ವಸ್ತುಗಳು, ಬಂಡೆಗಳ ಮೇಲೆ ಕೆತ್ತಿದ ವಾಸ್ತುಶಿಲ್ಪದ ರೇಖಾಚಿತ್ರಗಳು ಹನ್ನೊಂದನೇ ಶತಮಾನದ ಭಾರತದ ದೇವಾಲಯ ನಿರ್ಮಾಣ ತಂತ್ರಗಳನ್ನು ಅರ್ಥ ಮಾಡಿಕೊಳ್ಳಲು ವಿದ್ವಾಂಸರಿಗೆ ಸಹಾಯಕವಾಗಿದೆ. ಈ ದೇವಾಲಯವನ್ನು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ರಾಷ್ಟ್ರೀಯ ಸ್ಮಾರಕವೆಂದು ಗೊತ್ತುಪಡಿಸಿದೆ. ಈ ದೇವಾಲಯ ನಿರ್ಮಾಣ ಕಾರ್ಯ ಅಪೂರ್ಣವಾಗಿರೋದ್ರಿಂದ ಯಾಕಾಗಿ ಕಾಮಗಾರಿಯನ್ನು ಕೈಬಿಡಲಾಯಿತು, ಇದರ ನಿಖರ ಮಾಹಿತಿ ಏನು ಅನ್ನೋದು ಇನ್ನೂ ಅಸ್ಪಷ್ಟ. ಯಾಕಂದ್ರೆ ಈ ದೇವಾಲಯದ ಕುರಿತಾದ ಯಾವುದೇ ಶಾಸನಗಳಾಗಲಿ ದಾಖಲೆಗಳಾಗಲಿ ದೊರೆತಿಲ್ಲ.
ಆದರೆ ಈ ದೇವಾಲಯದ ವಾಸ್ತುಶಿಲ್ಪಗಳು ಜೈನ ದೇವಾಲಯದ ನಿರ್ಮಾಣದ ವಾಸ್ತುಶಿಲ್ಪನೆ ಹೋಲುವುದರಿಂದ ಕ್ರಿಸ್ತಶಕ ಸಾವಿರದ ಆಸುಪಾಸಿನಲ್ಲಿ ನಿರ್ಮಾಣವಾಗಿದ್ದಿರಬಹುದೆಂದು ತಜ್ಞರ ವಾದ. ಯಾಕಂದ್ರೆ ಹಲವಾರು ಸಾಹಿತ್ಯ ಕೃತಿಗಳಲ್ಲದೆ ಐತಿಹಾಸಿಕ ಪುರಾಣಗಳು ಭೋಜನ ಆಳ್ವಿಕೆಯ ಕಾಲ ಕ್ರಿಸ್ತಶಕ ಸಾವಿರದ ಮೂವತ್ತೈದರ ಆಸುಪಾಸು ಎಂದು ನಮೂದಿಸುತ್ತವೆ. ಇದರಲ್ಲಿ ಮೋದಸ ತಾಮ್ರ ಫಲಕಗಳನ್ನು ಭೋಜನಿಂದ ನೀಡಲಾಗಿದೆ. ಇದೇ ಕಾಲಮಾನದಲ್ಲಿ ಅವರ ಆಸ್ಥಾನ ಕವಿ ದಾಸಬಾಲ ರಚಿಸಿದ ಚಿಂತಾಮಣಿ ಸಾರ್ಣಿಕ ಕಾವ್ಯ ಕೂಡ ಇಂದಿಗೂ ಪ್ರಸಿದ್ಧವಾಗಿರುವಂಥದ್ದು. ಇದಲ್ಲದೆ ಈ ದೇವಾಲಯದ ಸುತ್ತಲಿನ ಪ್ರದೇಶ ಒಮ್ಮೆ ಮೂರು ಅಣೆಕಟ್ಟುಗಳು, ಅತಿ ವಿಸ್ತಾರವಾದ ಜಲಾಶಯವನ್ನು ಒಳಗೊಂಡಿತ್ತು. ಇಷ್ಟು ದೊಡ್ಡ ಶಿವನ ದೇವಾಲಯ, ಅಣೆಕಟ್ಟುಗಳು ಮತ್ತು ಜಲಾಶಯಗಳ ನಿರ್ಮಾಣವನ್ನ ಒಬ್ಬ ಪ್ರಬಲ ಆಡಳಿತಗಾರ ಮಾತ್ರ ಕೈಗೆತ್ತಿಕೊಳ್ಳಬಹುದಿತ್ತು. ಈ ಎಲ್ಲ ಪುರಾವೆಗಳು ದೇವಾಲಯವು ಭೋಜರಿಂದ ನಿಯೋಜಿಸಲ್ಪಟ್ಟಿದೆ ಎಂಬ ಸಾಂಪ್ರದಾಯಿಕ ನಂಬಿಕೆಯನ್ನ ದೃಢೀಕರಿಸುತ್ತವೆ. ಪುರಾತತ್ವ ಶಾಸ್ತ್ರದ ಪ್ರೊಫೆಸರ್ ಕಿರೀಟ್ ಮಂಕೋಡಿ ಈ ದೇವಾಲಯವು ಭೋಜನ ಆಳ್ವಿಕೆಯ ನಂತರದ ಭಾಗದ ಸುಮಾರು ಹನ್ನೊಂದನೇ ಶತಮಾನದ ಮಧ್ಯಭಾಗದಲ್ಲಿ ಎಂದು ಅಭಿಪ್ರಾಯ ಪಡ್ತಾರೆ. ನಂತರದ ಪರಮಾರ ದೊರೆಗಳ ಉದಯಪುರ ಪ್ರಶಸ್ತಿ ಶಾಸನವು ಕೇದಾರೇಶ್ವರ, ರಾಮೇಶ್ವರ, ಸೋಮನಾಥ, ಕಾಲ ಮತ್ತು ರುದ್ರ ಸೇರಿದಂತೆ ಶಿವನ ವಿವಿಧ ಅಂಶಗಳಿಗೆ ಸಮರ್ಪಿತವಾದ ದೇವಾಲಯಗಳಿಂದ ಭೂಮಿಯನ್ನು ಆವರಿಸಿತ್ತು. ಜೈನ ಲೇಖಕ ಮೇರುತುಂಗನು ತನ್ನ ಪ್ರಬಂಧವಾದ ಚಿಂತಾಮಣಿಯಲ್ಲಿ ಭೋಜನು ತನ್ನ ರಾಜಧಾನಿಯಾದ ಧಾರಾದಲ್ಲಿ ನೂರ ನಾಲ್ಕು ದೇವಾಲಯವನ್ನು ನಿರ್ಮಿಸಿದನೆಂದು ಉಲ್ಲೇಖ ಮಾಡ್ತಾನೆ. ಆದಾಗ್ಯೂ ಈ ಭೋಜಪುರ ದೇವಾಲಯ ನೂರ ನಾಲ್ಕು ದೇವಾಲಯಗಳಲ್ಲಿ ಇಂದಿಗೂ ಉಳಿದಿರುವ ಏಕೈಕ ದೇಗುಲ. ಮೇರುತುಂಗನ ಪ್ರಬಂಧ ಚಿಂತಾಮಣಿಯಲ್ಲಿನ ದಂತಕಥೆಯ ಪ್ರಕಾರ ಭೋಜನು ಶ್ರೀಮಲಕ್ಕೆ ಭೇಟಿ ನೀಡಿದಾಗ ಅವನು ಕವಿ ಮಾಘನಿಗೆ ತಾನು ನಿರ್ಮಿಸಲಿರುವ ಭೋಜಸ್ವಾಮಿನ ದೇವಾಲಯದ ಬಗ್ಗೆ ಹೇಳಿ ನಂತರ ಮಾಳ್ವಾಕೆ ಅಂದರೆ ಭೋಜಪುರವಿದ್ದ ಪ್ರದೇಶಕ್ಕೆ ಹೊರಟ ಎಂದು ಉಲ್ಲೇಖಿಸಿದೆ. ಈ ದೇವಾಲಯದ ನಡುವೆ ಇರುವ ದಂತಕಥೆಯ ಪ್ರಕಾರ ಭೋಜರಾಜನು ಈ ದೇವಾಲಯವನ್ನ ನಿರ್ಮಿಸಿದರ ಹಿಂದೆ ಆತನ ತಂದೆ ಸಿಂಧುರಾಜ ಮತ್ತು ಚಿಕ್ಕಪ್ಪ ಮಂಜಾರನ ವೀರ ಮರಣದ ಸ್ಮರಣಾರ್ಥ ನಿರ್ಮಿಸಿದನಂತೆ. ಯಾಕಂದ್ರೆ ಈ ಬೆಟ್ಟದ ಮೇಲೆ ಶತ್ರುಗಳೊಂದಿಗೆ ಕಾದಾಡಿ ವೀರ ಮರಣವನ್ನಪ್ಪುತ್ತಾರೆ ಚಿಕ್ಕಪ್ಪ ಮತ್ತು ಅವರ ತಂದೆ. ಹಾಗಾಗಿ ದೇವಾಲಯದ ಮೇಲೆ ನಿರ್ಮಿಸಿದ್ರೆ ಅವರಿಗೆ ಮೋಕ್ಷ ದೊರೆತಂತೆಯೇ ಅನ್ನೋ ಕಲ್ಪನೆಗಾಗಿ ಈ ದೇವಾಲಯವನ್ನ ನಿರ್ಮಿಸಿದನೆಂದು ಕಥೆ ಕೂಡ ಪ್ರಚಲಿತದಲ್ಲಿದೆ. ಆದರೆ ಕೆಲಸ ಕಾಮಗಾರಿ ಅರ್ಧಕ್ಕೆ ಸ್ಥಗಿತಗೊಂಡಿದ್ದು ಯಾಕೆ ಅನ್ನೋ ಸಂಶಯ ಮಾತ್ರ ಇನ್ನೂ ಹಾಗೇ ಉಳಿದುಕೊಂಡಿದೆ. ಸ್ಥಳದಲ್ಲಿ ಸಂಶೋಧನೆ ನಡೆಸಿದ ಪುರಾತತ್ವ ಇಲಾಖಾಧಿಕಾರಿಗಳು ಹೇಳೋ ಪ್ರಕಾರ ಈ ದೇವಾಲಯದ ನಿರ್ಮಾಣಕ್ಕೆ ಅಕ್ಕಪಕ್ಕದಲ್ಲಿಯೇ ಇದ್ದ ಬೆಟ್ಟಗುಡ್ಡಗಳನ್ನು ಅಗೆದು ಕಲ್ಲು ಕ್ವಾರೆಗಳಾಗಿ ಪರಿವರ್ತಿಸಿ ಅಲ್ಲಿಂದ ಕಲ್ಲಿನ ಚಪ್ಪಡಿಗಳನ್ನು ಸಾಗಿಸಲಾಗಿತ್ತು ಅನ್ನೋದಕ್ಕೆ ದೇವಾಲಯದ ಆಸುಪಾಸಿನಲ್ಲಿ ಚಪ್ಪಡಿ ಕಲ್ಲುಗಳು ಬಿದ್ದಿರುವುದು ಕೂಡ ಪುಷ್ಟಿ ನೀಡುತ್ತೆ.
ಒಂದು ವೇಳೆ ಈ ದೇವಾಲಯ ಸಂಪೂರ್ಣವಾಗಿ ನಿರ್ಮಾಣವಾಗಿದ್ರೆ ಇಡೀ ಭಾರತದಲ್ಲಿನ ಅತಿ ವಿಜೃಂಭಣೆಯ ವಾಸ್ತುಶಿಲ್ಪದ ದೇವಾಲಯಗಳ ಪಟ್ಟಿಯಲ್ಲಿ ಸ್ಥಾನ ಪಡೀತಿತ್ತು ಅನ್ನೋದು ಪುರಾತತ್ವ ಸಂಶೋಧಕರ ಒಕ್ಕೊರಲು. ಯಾಕಂದ್ರೆ ಈ ದೇವಾಲಯದಲ್ಲಿನ ಕಲ್ಲಿನ ಗೋಡೆಯ ಮೇಲೆ ಕೆತ್ತಲಾಗಿರುವ ದಾಖಲೆಯ ಪ್ರಕಾರ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಮೇಸ್ತ್ರಿಗಳ ಗುರುತುಗಳನ್ನು ಕೆತ್ತಲಾಗಿದೆ. ಇದು ದೇವಾಲಯದ ರಚನೆಯ ವಿವಿಧ ಭಾಗಗಳಲ್ಲಿ ಐವತ್ತು ದೇವಸ್ಥಾನದ ರಚನೆಕಾರರ ಹೆಸರುಗಳನ್ನು ಒಳಗೊಂಡಿದೆ. ಇನ್ನಿತರ ಭಾಗದಲ್ಲಿ ವೃತ್ತ, ಅಡ್ಡವೃತ್ತ, ಚಕ್ರ, ತ್ರಿಶೂಲ, ಸ್ವಸ್ತಿಕ, ಶಂಖ ಮತ್ತು ನಾಗರಲಿಪಿ ಅಕ್ಷರಗಳಂತಹ ವಿವಿಧ ಚಿಹ್ನೆಗಳ ರೂಪದಲ್ಲಿವೆ. ಸಾವಿರದ ಒಂಬೈನೂರ ಐವತ್ತರ ಹೊತ್ತಿಗೆ ಅಳಿವಿನಂಚಿನಲ್ಲಿದ್ದ ಈ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಈ ದೇವಾಲಯವನ್ನ ಸಂರಕ್ಷಿಸಿ ಮುಂದಿನ ಮುಖಮಂಟಪವನ್ನ ಅಭಿವೃದ್ಧಿಪಡಿಸಿ ಮೆಟ್ಟಿಲುಗಳನ್ನ ಜೀರ್ಣೋದ್ಧಾರ ಮಾಡಿದೆ. ಸ್ಥಳ ಪುರಾಣದ ಪ್ರಕಾರ ಪಾಂಡವರ ತಾಯಿ ಕುಂತಿ ಶಿವನ ಪರಮ ಭಕ್ತೆಯಾಗಿದ್ದವಳು. ಆದ ಕಾರಣ ಪಾಂಡವರು ಇಲ್ಲಿ ಶಿವಲಿಂಗವನ್ನ ಸ್ಥಾಪಿಸಿದ್ರು ಎಂತಾರೆ. ಅದಕ್ಕೆ ಕಾರಣವನ್ನು ಕೆದಕಿದಾಗ ಭೀಮನಿಗೆ ಸಂಬಂಧಿಸಿರುವ ಭೀಂಬೆಟ್ಕ ಅನ್ನೋ ಬೃಹತ್ ಬಂಡೆಗಳ ಗುಹೆಗಳ ಸ್ಥಳವೂ ಕೂಡ ಇಲ್ಲಿಂದ ಕೇವಲ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಕುಂತಿಯು ಸೂರ್ಯನಿಂದ ವರಪಡೆದು ಜನಿಸಿದ ಹಿರಿಮಗ ಕರ್ಣನನ್ನ ತ್ಯಜಿಸಿದ ಸ್ಥಳ ಇದೇ ಎಂದು ಸ್ಥಳ ಪುರಾಣ ಖ್ಯಾತಿ ಹೊಂದಿದೆ. ಇತಿಹಾಸ ಮತ್ತೊಂದು ಮಗ್ಗುಲಿನಲ್ಲಿ ಗಮನಿಸಿದಾಗ ರಾಜಭೋಜನು ಚರ್ಮರೋಗದಿಂದ ಬಳಲುತ್ತಿದ್ದನಂತೆ. ಹಾಗಾಗಿ ಆ ಸ್ಥಾನದ ಪುರೋಹಿತರ ಅಣತಿಯಂತೆ ಒಂಬತ್ತು ವಿವಿಧ ನದಿಗಳಿಂದ ಸಂಗ್ರಹಿಸಿದ ನೀರಿನಿಂದ ಶಿವನನ್ನ ಪೂಜಿಸಿದರೆ ಅವನ ರೋಗವನ್ನ ಗುಣಪಡಿಸಬಹುದು ಎಂದು ಸೂಚಿಸಿದರು. ಅದು ಅಲ್ಲದೆ ಮತ್ತೊಂದು ಕಥೆಯಂತೆ ಭೋಜನು ಚಿಕ್ಕ ವಯಸ್ಸಿನಲ್ಲೇ ತಾಯಿ ತೀರಿಕೊಂಡಿದ್ದರಿಂದ ಅವನ ಬಾಲ್ಯದಲ್ಲಿ ಶಾಪಗ್ರಸ್ತನಾಗಿದ್ದ. ಆ ಶಾಪವನ್ನ ವಿಮೋಚನೆ ಮಾಡಿಕೊಳ್ಳಲು ಒಂಬತ್ತು ವಿಧದ ನದಿಗಳ ನೀರಿನಿಂದ ಶಿವನನ್ನ ಪೂಜಿಸಬೇಕು ಎಂಬ ಇನ್ನೊಂದು ಕಥೆ ಕೂಡ ಇದೆ. ಆದ್ದರಿಂದ ರಾಜಭೋಜನು ಬೆಟ್ಟ ನದಿ ಮತ್ತು ಅದರ ಉಪನದಿಗಳ ನೀರನ್ನ ತಡೆ ಹಿಡಿಯಲು ದೇವಾಲಯದ ಸ್ಥಳದ ಬಳಿ ಎರಡು ಅಣೆಕಟ್ಟುಗಳನ್ನು ನಿರ್ಮಿಸಿದನೆಂಬುದು ಇತಿಹಾಸದ ಕಥಾನಕ. ಭೋಜೇಶ್ವರ ದೇವಾಲಯವನ್ನ ಸಣ್ಣ ಪ್ರಸ್ಥಭೂಮಿಯ ಮೇಲೆ ನಿರ್ಮಿಸಲಾಗಿದೆ. ದೇವಾಲಯವು ನೂರ ಹದಿನೈದು ಅಡಿ ಉದ್ದ, ಎಂಬತ್ತೆರಡು ಅಡಿ ಅಗಲ ಮತ್ತು ಹದಿಮೂರು ಅಡಿ ಎತ್ತರದ ವೇದಿಕೆಯಲ್ಲಿದೆ. ದೇವಾಲಯದ ಗೋಡೆಗಳು ಕಿಟಕಿಗಳನ್ನು ಹೊಂದಿರುವುದಿಲ್ಲವಾದರೂ ಉತ್ತರ, ದಕ್ಷಿಣ ಮತ್ತು ಪೂರ್ವದ ಗೋಡೆಗಳಲ್ಲಿ ಮಹಡಿಯನ್ನ ನಿರ್ಮಿಸಲಾಗಿದೆ. ಭೋಜೇಶ್ವರ ದೇವಾಲಯವು ಬೃಹತ್ ಶಿವಲಿಂಗಕ್ಕೆ ಹೆಸರುವಾಸಿಯಾಗಿದೆ. ಇದು ಭಾರತದ ಎರಡನೇ ಅತಿ ದೊಡ್ಡ ಶಿವಲಿಂಗ ಅನ್ನೋ ಖ್ಯಾತಿ ಗಳಿಸಿದೆ. ಮೊದಲೇ ತಿಳಿಸಿದಂತೆ ಶಿವಲಿಂಗದ ಎತ್ತರ ಏಳೂವರೆ ಅಡಿ. ಅದರ ತಳಭಾಗವನ್ನ ಒಂದೇ ಬಂಡೆಯಿಂದ ಮಾಡಲ್ಪಟ್ಟಿದೆ. ಶಿವಲಿಂಗದ ಮೇಲ್ಮೈಯನ್ನ ಓಂ ಮತ್ತು ತ್ರಿಪುಂಡ್ರ ಎಂದು ಗುರುತಿಸಲಾಗಿದೆ. ಇದು ಹಿಂದೂ ಧರ್ಮದ ಶೈವ ಪಂಥದೊಂದಿಗೆ ಸಂಬಂಧಿಸಿದೆ. ಲಿಂಗವು ಯಜ್ಞೋಪವೀತ ಎಂಬ ಪವಿತ್ರ ದಾರವನ್ನು ಸಹ ಹೊಂದಿದೆ. ಲಿಂಗದ ತಳಭಾಗ ಅಂದರೆ ಯೋನಿಪಟ್ಟವನ್ನ ಸುಣ್ಣದ ಕಲ್ಲನ್ನು ಬಳಸಿ ನಿರ್ಮಿಸಲಾಗಿದೆ. ಇದು ಮೂರು ಪದರಗಳನ್ನು ಒಳಗೊಂಡಿದ್ದು ಯೋನಿಪಟ್ಟವು ಚೌಕಾಕಾರವಾಗಿದೆ. ಅದರ ಆಯಾಮಗಳು ಇಪ್ಪತ್ತೊಂದು ಪಾಯಿಂಟ್ ಐದು ಅಡಿ ವಿಸ್ತಾರ ಹೊಂದಿದೆ. ಪ್ರತಿದಿನ ಬೆಟ್ಟ ನದಿಯ ಜಲಾಶಯದ ನೀರೇ ಶಿವಲಿಂಗಕ್ಕೆ ಅಭಿಷೇಕ.
ಮತ್ತೊಂದು ವಿಸ್ಮಯ ಅಂದರೆ ಇಲ್ಲಿ ನಡೆಯೋ ಘಟನೆಗಳು. ಇಲ್ಲಿನ ಗೋಡೆಗಳು ಹಾಗೂ ಮೂರ್ತಿಗಳ ಕೆತ್ತನೆಗಳು ಕಾಲಕ್ರಮೇಣ ಅಳಿಸಿ ಹೋಗುತ್ತಿರುವುದು ಹೇಗೆ ಅನ್ನೋದೇ ಇಂದಿಗೂ ಬಗೆಹರಿಯದ ಗೊಂದಲವಾಗಿ ಉಳಿದುಬಿಟ್ಟಿದೆ. ಅಲ್ಲದೆ ಇಲ್ಲಿಗೆ ಭೇಟಿ ನೀಡಿದವರು ಅದೆಂಥದ್ದೇ ಚರ್ಮವ್ಯಾಧಿ ಕಾಯಿಲೆಗೆ ಹರಕೆ ಹೊತ್ತುಕೊಂಡ್ರೆ ಪವಾಡವೆಂಬಂತೆ ಗುಣಮುಖವಾಗುತ್ತಂತೆ. ಅಂತಹ ಸವಾಲಾದ ಕಾಯಿಲೆಗಳು ಸಂಪೂರ್ಣ ಗುಣಮುಖವಾಗಿರುವುದು ವಿಜ್ಞಾನಕ್ಕೆ ಸವಾಲಂತಿದೆ. ಇಲ್ಲಿ ಸರ್ಪರಾಜನೇ ಕಾವಲು ಕಾಯ್ತಿದ್ದಾನೆ ಅನ್ನೋದು ಭಕ್ತರ ನಂಬಿಕೆ. ಅದಕ್ಕೆ ಪುಷ್ಟಿ ನೀಡುವಂತೆ ಇಲ್ಲಿ ಹಲವು ಪ್ರಭೇದದ ಕಾರ್ಕೋಟಕ ಸರ್ಪಗಳು ಈ ದೇವಾಲಯದ ಸುತ್ತಮುತ್ತ ಕಾಣಸಿಗುವುದು ನಮ್ಮೆಲ್ಲರನ್ನೂ ಮೂಕರನ್ನಾಗಿಸುತ್ತೆ. ಇವಿಷ್ಟು ಭೋಜೇಶ್ವರ ದೇವಾಲಯದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.